ಇದ್ರೆ ದ್ರೆನ್ಸಲ್ ಮಾಡಿ ಸರ್ ಬೇರೆ ಕಡೆ ದಾರಿ ಇದೆ ಕೊಡಕ್ ಬರಲ್ಲ ಅಂತ ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ನ್ಗೆ ನೀವು ದುರಸ್ತ ಮಾಡಬೇಕಾದ್ರೆ ಪೋಣಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡಬೇಕಲ್ಲ ಅದು ನಾನೆಲ್ಲ ಮಾಡೋದು ಆಫ್ ಕೆಲಸ ಹೊಡ್ಬೇಕು ಸರ್ವೆ ಮಾಡ್ಬಿಟ್ರೆ ನಾನ್ ಸರ್ ಮಾಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ನೀರ್ ಕಂಡ್ರಿ ನೀವ್ ಕುತ್ಕೊಂಡ್ ಕೆಲಸ ನಾನು ಮುಂದೆ ಪ್ರಶ್ನೆ ನೀನ್ ಕೇಳಲ್ಲ ಅವ್ರಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡ್ಬೇಡ ನೀವು ಡೈರೆಕ್ಟ್ಲಿ ನೀವು ಎಂಡಾಸ್ಮೆಂಟ್ ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ ಅವ್ರು ನೀವು ನೀವ್ ರೋಡ್ ಹೇಗೆ ಪ್ರೊವೈಡ್ ಮಾಡ್ಕೊಡ್ತೀರಾ

ಅದೇ ಹೋಗಿ ಒಂದು ಹಾಳ ಕರ್ತಾ ಇದು ಒಂದು ಹಾಳ ಹಾಕ್ಸ ಯಾವ್ರು ಹೋಗಿ ಒಂದು ನೂರ ಹತ್ತರಲ್ಲಿ ಇಬ್ಬರು ಇವ್ರು ಬಹಳ ಘನಕಾರ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು ಅವ್ರ ನಿಮ್ಮೇಲೆ ಹೇಳೋದು ರೀ ಹಾಚಿಕೆ ಆಗಿಲ್ಲ ನೋಟ್ ಡೌನ್ ಮಾಡ್ಬೋದನ್ನೇ ಏ ಅವ್ನು ಅವ್ರ ಎದುರು ಬರ್ಕೊಂಡ್ರಿ ಇವಾಗ ನೀವು ಹಸಿದಾರ ನಾಳೆ ಕೂತ್ಕೊಂಡು ಬಗೆ ಹತ್ಬೇಕದನ್ನ ಅವ್ರಿಗೂ ಏನ್ ಮಾಡಕ್ಕೆ ಅವ್ರು ಸುತ್ತಾರೆ ನೀವು ಮಾಡತಕ್ಕ ಬರ್ಕೊಳ್ರಿ ನೀವು ತಹಶೀದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ ತಹಶೀದಾರ ಕೈ ಏನ್ ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು ನೆಟ್ ಮೆಡಿಕಲ್ ತರಬೇಕು ನಾವು ನಾವು ಗೌರವ ಕೊಡ್ತಾ ಇದೀವಿ ನೀವು ಗೌರವ ಉಳಿಸೋದಲ್ಲ ನೀವು ನಾಳೆ ಅಲ್ಲ ಅವ್ನ ನೆಟ್ ಮೀಟಿಂಗ್ ಅಲ್ಲಿ ಕರೆಕ್ಟ್ ಅಲ್ಲ ಕ್ಲಿಯರ್ ಆಗಿರ್ಬೇಕು ಇಲ್ಲ ಇಬ್ರಿಗೂ ಉಗ್ರ ಹಾಕ್ಸ್ತೀನಿ ಅವ್ರ ಮೇಲೆ ನೀವ್ ಹೇಳೋದು ನಿಮ್ ಮೇಲೆ ಅವ್ರು ಹೇಳೋದು ಏನ್ ಇದು ಅದ್ ಬರೋಬರ್ ನೆಕ್ಸ್ಟ್ ಬೇಕು ಇದೇನಿದ್ದು ಇದೇನಪ್ಪ నిరంతర నిమ్మంది జనసేనా కర్ణాటక టీవీ